ಸ್ನೇಹಿತರೆ, ನಾಳೆ ಗುರುವಾರ. ಗುರುವಾರ ನಿಮ್ಮ ಕಷ್ಟಗಳನ್ನು ದೂರ ಮಾಡಿಕೊಳ್ಳಲು ಬೆಲ್ಲದಿಂದ ಈ ಚಿಕ್ಕ ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಬೆಲ್ಲದ ಈ ಪರಿಹಾರ ಅದ್ಭುತವಾಗಿ ನಿಮ್ಮ ಕಷ್ಟಗಳನ್ನು ದೂರ ಮಾಡುತ್ತೆ. ನಿಮಗೆ ಯಾವುದೇ ರೀತಿಯ ಸಮಸ್ಯೆಗಳಿರ್ಬೋದು, ಜೀವನದಲ್ಲಿ ನೊಂದಿರಬಹುದು, ಆ ಕಷ್ಟಗಳು ಯಾವುದೇ ಇದ್ರೂ ಕೂಡ ಎಲ್ಲ ಕಷ್ಟಗಳನ್ನು ನಿರ್ಮೂಲ ಮಾಡುವಂಥ ಶಕ್ತಿ ಈ ಒಂದು ಬೆಲ್ಲಕ್ಕಿದೆ. ಬೆಲ್ಲ ಪರಮ ಪವಿತ್ರವಾದಂಥದ್ದು, ದೇವಾನುದೇವತೆಗಳಿಗೆ ನಿವೇದಿಸಲ್ಪಡುವಂಥದ್ದು. ಇಂತಹ ಪರಮ ಪವಿತ್ರವಾದಂತಹ ಬೆಲ್ಲದಿಂದ ಈ ಪರಿಹಾರ ಮಾಡಿಕೊಂಡ್ರಿ ಅಂದರೆ ಸರ್ವ ಸಮಸ್ಯೆಗಳು ಕೂಡ ಕ್ರಮಕ್ರಮವಾಗಿ ದೂರವಾಗುತ್ತೆ. ತತ್ಕ್ಷಣಕ್ಕೆ ನಿಮಗೆ ಸಮಸ್ಯೆಗಳೆಲ್ಲ ಮಾಯವಾಗುತ್ತೆ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಕ್ರಮಕ್ರಮವಾಗಿ ನಿಧಾನವಾಗಿ ಒಂದು ವಾರದಲ್ಲೇ ಆಗ್ಬೋದು, ಒಂದು ತಿಂಗಳಲ್ಲೇ ಆಗ್ಬೋದು, ಒಂದೇ ದಿನದಲ್ಲೂ ಕೂಡ ಆಗ್ಬೋದು. ಒಟ್ಟಾರೆಯಾಗಿ ಸಮಸ್ಯೆಗಳು ಸರ್ವನಾಶವಾಗುತ್ತೆ, ಸಮಸ್ಯೆಗಳು ನಿರ್ಮೂಲವಾಗುತ್ತೆ ಅಂತಲೇ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಬೆಲ್ಲದಿಂದ ಮಾಡಿಕೊಳ್ಳುವ ಈ ಪರಿಹಾರ ನೂರಕ್ಕೆ ನೂರರಷ್ಟು ಫಲಿತಾಂಶವನ್ನು ಕೊಡುತ್ತೆ ಸ್ನೇಹಿತರೆ. ಗುರುವಾರ, ಶುಕ್ರವಾರ, ಮಂಗಳವಾರ ಅಂತಂದರೆ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರೀತಿಕರವಾದಂತಹ ಒಂದು ದಿನ. ಈ ಸಮಸ್ಯೆಗಳನ್ನು ದೂರ ಮಾಡಿಕೊಂಡ್ರೆ, ಮುಖ್ಯವಾಗಿ ಹಣಕಾಸಿನ ಸಮಸ್ಯೆಗಳನ್ನು ದೂರ ಮಾಡ್ಕೊಳ್ಬೇಕು ಅಂದರೆ ಗುರುವಾರದ ಈ ಬಲ್ ಬೆಲ್ಲದ ಪರಿಹಾರ ಖಂಡಿತವಾಗಿ ನಿಮಗೆ ಫಲಿತಾಂಶವನ್ನು ತಂದುಕೊಡುತ್ತೆ. ಗುರುವಾರ ಮಹಾಲಕ್ಷ್ಮಿಯ ವಾರ ಆಗಿರೋದ್ರಿಂದ ಸಕಲ ಸಮಸ್ಯೆಗಳನ್ನು ಕೂಡ ನಿರ್ಮೂಲ ಮಾಡ್ಕೊಳ್ಳೋದ್ರ ಜೊತೆಗೆ ಲಕ್ಷ್ಮಿ ಅನುಗ್ರಹವನ್ನು ನೀವು ಕೂಡ ಪಡೆದುಕೊಳ್ಬಹುದು. ಈ ಬೆಲ್ಲದಿಂದ ಯಾವ ಪ್ರಕಾರದಲ್ಲಿ ನಾವು ಈ ಒಂದು ಪರಿಹಾರವನ್ನು ಮಾಡಿಕೊಳ್ಬೇಕು ಅನ್ನೋದನ್ನು ನೋಡೋದಕ್ಕಿಂತ ಮುಂಚೆ ಈ ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋಗೆ ಲೈಕ್ ಕೊಟ್ಟು, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಈ ದಿನ ಗುರುವಾರ ನೀವು ಯಥಾ ಪ್ರಕಾರ ಪೂಜೆ ಪುನಸ್ಕಾರಗಳನ್ನು ಯಾವ ಪ್ರಕಾರದಲ್ಲಿ ಮಾಡ್ಕೊತೀರಾ ಅದೇ ರೀತಿಯಲ್ಲಿ ಮಾಡ್ಕೊಳ್ಳಿ. ಅಂದರೆ ನಿತ್ಯ ಪೂಜೆ ಇರುತ್ತೆ, ನಿಮ್ಮ ಕುಲದೈವಕ್ಕೆ ಪೂಜೆ, ದೀಪಾರಾಧನೆ ಯಾವ ರೀತಿ ಮಾಡ್ಕೊಳ್ತೀರಾ ಅದೇ ಪ್ರಕಾರದಲ್ಲಿ ನೀವು ಮಾಡ್ಕೊಳ್ಬೇಕಾಗತ್ತೆ. ಈ ಪೂಜೆಗೆ ಪ್ರತ್ಯೇಕವಾದಂತಹ ಬದಲಾವಣೆಯನ್ನು ಮಾಡ್ಕೊಳ್ಬೇಕು, ಪ್ರತ್ಯೇಕವಾಗಿ ದೀಪಾರಾಧನೆಯನ್ನು ಮಾಡ್ಕೊಳ್ಬೇಕು ಅಂತೇನಿಲ್ಲ. ಕೇವಲ ಒಂದು ತುಂಡು ಬೆಲ್ಲದಿಂದ ಮಾಡ್ಕೊಳ್ಳುವಂತಹ ಒಂದು ಪರಿಹಾರ ಸ್ನೇಹಿತರೆ. ಈ ಬೆಲ್ಲದಿಂದ ಈ ಪರಿಹಾರ ಮಾಡ್ಕೊಂಡ್ರಿ ಅಂದರೆ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಬದಲಾವಣೆಯನ್ನು ನೀವು ನೋಡೇ ನೋಡ್ತೀರಾ. ಆಶ್ಚರ್ಯ ಪಡುವಷ್ಟರ ಮಟ್ಟಕ್ಕೆ ನಿಮ್ಮ ಜೀವನ ಕ್ರಮಕ್ರಮವಾಗಿ ಬದಲಾಗ್ತಾ ಹೋಗುತ್ತೆ. ಈ ಬ ಈ ಒಂದು ಪರಿಹಾರವನ್ನು ನೀವು ಗುರುವಾರದ ದಿನ ಮಾಡ್ಕೊಳ್ಬೇಕಾಗತ್ತೆ. ಅದರಲ್ಲೂ ಒಂದು ವಾರ ಮಾಡಿಕೊಂಡು ನಿಮಗೇನಾದರೂ ಅಷ್ಟೊಂದು ನಿಮಗೆ ಪರಿಹಾರ ಸಿಗ್ತಾ ಇಲ್ಲ ಅಂದರೆ ಒಂದು ಮೂರು ವಾರ ಖಂಡಿತವಾಗ್ಲೂ ಮಾಡ್ಕೊಂಡು ನೋಡಿ. ಮೂರು ವಾರದಲ್ಲಿ ಖಂಡಿತ ಸಮಸ್ಯೆಗಳು ಕೂಡ ನಿರ್ಮೂಲವಾಗುತ್ತೆ. ಇದರಲ್ಲಿ ಒಂದು ಎಪ್ಪತ್ತು ಭಾಗ ಅಂತೂ ಖಂಡಿತ ನಿಮಗೆ ಸಮಸ್ಯೆಗಳು ದೂರ ಆಗುತ್ತೆ. ನೀವು ನಂಬಿಕೆಯಿಂದ ಮಾಡ್ಕೊಳ್ಬೇಕು. ಯಾಕಂದರೆ ಪರಿಹಾರ ಶಾಸ್ತ್ರದಲ್ಲಿ ನೀವು ಮಾಡ್ಕೊಳ್ಳುವಂಥ ಪರಿಹಾರಕ್ಕೆ ನಿಮ್ಮ ನಂಬಿಕೆ ಬಹಳ ಮುಖ್ಯ ಆಗುತ್ತೆ. ಯಾರೋ ಏನೋ ಹೇಳಿದ್ರು ಅನ್ನೋದಕ್ಕಿಂತ ನಂಬಿಕೊಂಡು ನೀವು ಲಕ್ಷ್ಮಿಯ ಒಂದು ಆಶೀರ್ವಾದದೊಂದಿಗೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಖಂಡಿತವಾಗಿಯೂ ದೇವಾನುದೇವತೆಗಳು ಕೂಡ ಈ ಬೆಲ್ಲದ ಪರಿಹಾರಕ್ಕೆ ಅನುಗ್ರಹಿಸ್ತಾರೆ ಅಂತಲೇ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ನೀವು ಮಾಡ್ಕೊಬೇಕಾಗಿರೋದಿಷ್ಟೇ. ಈ ದಿನ ಯಥಾ ಪ್ರಕಾರ ಪೂಜೆ ಮಾಡುವಂಥ ಸಂದರ್ಭದಲ್ಲಿ ಬೆಳಗ್ಗೆ ಮಾಡ್ಕೊಳ್ಳಿ. ಬೆಳಗ್ಗೆ ಈ ಪರಿಹಾರವನ್ನು ಒಂದು ಹತ್ತು ಗಂಟೆ ಒಳಗಡೆ ನೀವು ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲ ತಂಪೊತ್ತಿನಲ್ಲಿ ಒಂದು ಮೂರು ಗಂಟೆಯ ನಂತರ ಆರು ಗಂಟೆಯ ಒಳಗಡೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಸ್ನೇಹಿತರೆ, ಇದಕ್ಕೆ ನೀವು ಮಾಡಬೇಕಾಗಿರೋದಿಷ್ಟೇ. ಒಂದು ಚಿಕ್ಕ ಬೆಲ್ಲದ ತುಂಡನ್ನು ತೆಗೆದುಕೊಳ್ಳಿ. ಬೆಲ್ಲದ ತುಂಡನ್ನು ತೆಗೆದುಕೊಳ್ಳಿ, ಹಾಗೆ ಒಂದು ವಿಳೆದೆಲೆಯನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಒಂದು ವಿಳೆದೆಲೆಯನ್ನು ತೆಗೆದುಕೊಂಡು ಆ ವಿಳೆದೆಲೆ ಪರಿಶುದ್ಧವಾಗಿ ಸ್ವಚ್ಛ ಮಾಡಿಕೊಂಡು ಅದರ ಮೇಲೆ ಒಂದು ಚಿಕ್ಕದಾದ ಬೆಲ್ಲದ ತುಂಡನ್ನು ತೆಗೆದಿಟ್ಕೊಂಡು ಆ ಒಂದು ವಿಳೆದೆಲೆ ಮತ್ತು ಬೆಲ್ಲದ ತುಂಡು ಅವೆರಡಕ್ಕೂ ಕೂಡ ನಮಸ್ಕಾರ ಮಾಡಿಕೊಂಡು ಸಂಕಲ್ಪ ಮಾಡ್ಕೊಳ್ಳಿ. ಯಾವ ಒಂದು ಸಮಸ್ಯೆಗಾಗಿ ನೀವು ಈ ಪರಿಹಾರವನ್ನು ಮಾಡ್ಕೋತಾ ಇದ್ದೀರಾ ಅಂತೇಳಿ. ಅಂದರೆ ಪ್ರತಿ ಮನುಷ್ಯನಿಗೂ ಜೀವನದಲ್ಲಿ ಒಂದಲ್ಲ ಒಂದು ಸಮಸ್ಯೆಗಳು ಸರ್ವೇ ಸಾಮಾನ್ಯ. ನಿತ್ಯ ಜೀವನದಲ್ಲಿ ಯಾವುದಾದ್ರೂ ಒಂದು ಸಮಸ್ಯೆಗಳು ಇದ್ದೇ ಇರುತ್ತೆ. ಕೌಟುಂಬಿಕ ಸಮಸ್ಯೆ ಇರ್ಬೋದು, ಆರ್ಥಿಕ ಸಮಸ್ಯೆ, ಮುಖ್ಯವಾಗಿ ಆರ್ಥಿಕ ಸಮಸ್ಯೆ. ಎಲ್ಲದಕ್ಕೂ ಮೂಲ ಹಣ ಆಗಿರುತ್ತೆ. ಹಣದ ಸಮಸ್ಯೆ ಯಥೇಚ್ಛವಾಗಿ ನಿಮ್ಮನ್ನು ಕಾಡ್ತಾ ಇದೆ, ಸಾಲ ಬಾಧೆಗಳು ಕಾಡ್ತಾ ಇದೆ, ನೆಮ್ಮದಿ ಇಲ್ಲ, ವ್ಯಾಪಾರ ವ್ಯವಹಾರಗಳಲ್ಲಿ ಯಾವುದೇ ರೀತಿಯ ಅಭಿವೃದ್ಧಿ ಇಲ್ಲ, ವೃತ್ತಿ ಜೀವನದಲ್ಲಿ ಪ್ರಗತಿ ಇಲ್ಲ. ಕೆಲವರಿಗೆ ನಿರುದ್ಯೋಗ ಸಮಸ್ಯೆ ಇರುತ್ತೆ, ಕೆಲವರಿಗೆ ಸಂತಾನದಲ್ಲಿ ಸಮಸ್ಯೆ ಇರುತ್ತೆ, ಮದುವೆಯ ಸಮಸ್ಯೆ ಇರುತ್ತೆ, ವಿವಾಹ ಭಾಗ್ಯ ಇರೋದಿಲ್ಲ. ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ಯಾವುದು ಕೂಡ ನಡೀತಾ ಇರಲ್ಲ. ಗುರುಬಲ ಇಲ್ಲ ಅಂದರೆ ವಿವಾಹ ಭಾಗ್ಯ ಕೂಡ ಇರೋದಿಲ್ಲ, ಕೆಲವೊಮ್ಮೆ ಸಂತಾನ ಭಾಗ್ಯ ಕೂಡ ಇರೋದಿಲ್ಲ. ಹೀಗಿರ್ಬೇಕಾದ್ರೆ ಗುರುಬಲ ಕೂಡ ಹೆಚ್ಚುತ್ತೆ, ಜಾತಕದಲ್ಲಿರುವಂಥ ಸಮಸ್ಯೆಗಳು ಕೂಡ ದೂರ ಆಗುತ್ತೆ. ಗ್ರಹಗತಿಗಳು ಸರಿ ಇಲ್ಲ ಅಂದ್ರೂ ಕೂಡ ಅದು ಕೂಡ ಒಂದು ಸರಿ ಸ್ಥಿತಿಗೆ ಬರುವಂಥ ಸಾಧ್ಯತೆ ಇರುತ್ತೆ. ನಂಬಿಕೆಯಿಂದ ನಾವು ಒಂದಷ್ಟು ಪರಿಹಾರಗಳನ್ನು ನಾವು ಮಾಡಿಕೊಳ್ಳೇಬೇಕಾಗುತ್ತೆ ಸ್ನೇಹಿತರೆ. ಅದರಲ್ಲಿ ಅತ್ಯಂತ ಒಂದು ಅದ್ಭುತವಾದಂಥ ಪರಿಹಾರ, ಸುಲಭವಾದಂಥ ಪರಿಹಾರ, ಯಾವುದೇ ರೀತಿ ಹಣಕಾಸಿನ ಖರ್ಚಿಲ್ಲದೆ ಮಾಡ್ಕೊಳ್ಳುವಂಥ ಪರಿಹಾರ ಅಂದರೆ ಈ ಬೆಲ್ಲದ ಪರಿಹಾರ. ಈ ಬೆಲ್ಲವನ್ನು ತೆಗೆದುಕೊಂಡು ವಿಳೆದೆಲೆ ಮೇಲೆ ಇಟ್ಕೊಂಡು ನಿಮ್ಮ ಸಮಸ್ಯೆಗಳೇನಿದೆ, ನಿಮ್ಮ ಕಷ್ಟಗಳು, ದುಃಖ ದುಮ್ಮಾನಗಳೇನಿದೆ ಅದನ್ನು ನೀವು ಲಕ್ಷ್ಮೀ ಸ್ವರೂಪವಾಗಿ ಆ ವಿಳೆದೆಲೆ ಮೇಲೆ ನೀವು ಬೆಲ್ಲವನ್ನು ಇಟ್ಟು ನೀವು ಒಂದು ಬೇಡ್ಕೊಳ್ಬೇಕಾಗತ್ತೆ. ನನ್ನ ಕಷ್ಟಗಳು ದೂರ ಮಾಡು, ನನಗಿರುವಂಥ ಸಮಸ್ಯೆಗಳನ್ನು ದೂರ ಮಾಡು ತಾಯಿ, ನಾನು ಇಂತಹ ಸಮಸ್ಯೆಗಾಗಿ ಇಂತಹ ಕಷ್ಟಕ್ಕಾಗಿ ಈ ಒಂದು ಬೆಲ್ಲದ ಸಂಕಲ್ಪವನ್ನು ಮಾಡ್ಕೋತಾ ಇದ್ದೀನಿ, ಈ ಬೆಲ್ಲದನ್ನು ಸ್ವೀಕರಿಸ್ಕೊಂಡು ನನ್ನ ಕಷ್ಟಗಳನ್ನು ಪರಿಹಾರ ಮಾಡು ತಾಯಿ ಅಂತೇಳಿ ಆ ಬೆಲ್ಲವನ್ನು ನೀವು ಅಲ್ಲಿಟ್ಟು ನಮಸ್ಕಾರ ಮಾಡ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ನಮಸ್ಕಾರ ಮಾಡ್ಕೊಂಡು ಆ ಬೆಲ್ಲದಲ್ಲಿ ನೀವು ಎಲ್ಲವನ್ನ ಹೇಳ್ಕೊಳ್ಬೇಕು. ಅದನ್ನು ನಿಮ್ಮ ಮನಸ್ಸಲ್ಲಾದರೂ ಹೇಳ್ಕೊಳ್ಬೋದು, ಬಾಯಿ ಬಿಟ್ಟಾದರೂ ಹೇಳ್ಕೊಳ್ಬೋದು. ಪರಿಹಾರ ಮಾಡ್ಕೋತಾ ಇದೀವಿ ಅಂತಂದಾಗ ಯಾವುದೇ ಒಂದು ಪರಿಹಾರವನ್ನು ಮಾಡ್ಕೊಳ್ಳುವಾಗ ಬೇರೆಯವರಿಗೆ ನಾವು ನಮ್ಮ ಸಮಸ್ಯೆಗಳು, ನಮ್ಮ ಕಷ್ಟಗಳನ್ನು ಕೇಳಿಸೋ ರೀತಿ ಹೇಳ್ಕೊಳ್ಬಾರ್ದು. ಅಥವಾ ನಾನು ಈ ಪರಿಹಾರ ಮಾಡ್ಕೋತಾ ಇದ್ದೀನಿ ಅಂತ ತಕ್ಷಣ ಆ ಪರಿಹಾರದ ಬಗ್ಗೆ ಇಂತಹ ಕಾರಣಕ್ಕಾಗಿ ನಾನು ಆ ಪರಿಹಾರವನ್ನು ಮಾಡ್ಕೋತಾ ಇದ್ದೀನಿ ಅಂತೇಳಿ ನೀವು ಯಾರಿಗೂ ಕುಟುಂಬದಲ್ಲಿರುವಂಥವರಿಗೆ ಹೇಳೋದಕ್ಕೆ ಹೋಗಲೇಬೇಡಿ. ಇದನ್ನು ಸೀಕ್ರೆಟಾಗಿ, ರಹಸ್ಯವಾಗಿ ನೀವು ಮಾಡ್ಕೊಳ್ಬೇಕಾಗತ್ತೆ. ಈ ರೀತಿ ಮಾಡ್ಕೊಳ್ಳೋದ್ರಿಂದನೇ ನಿಮಗೆ ಖಂಡಿತವಾಗಿ ರಹಸ್ಯವಾಗಿ ಮಾಡ್ಕೊಳ್ಳೋದ್ರಿಂದ ಸಮಸ್ಯೆಗಳು ದೂರ ಆಗುತ್ತೆ.
ಅಂತಾನೆ ಹೇಳಲಾಗುತ್ತೆ ಪರಿಹಾರ ಶಾಸ್ತ್ರದಲ್ಲಿ. ಹಾಗಾಗಿ ಈ ಪ್ರಕಾರದಲ್ಲಿ ಪೂಜಿಸಿ ಅನಂತರ ನಮಸ್ಕಾರ ಮಾಡಿಕೊಂಡು ಆ ವೀಳ್ಯದೆಲೆ ಮತ್ತು ಬೆಲ್ಲ ಎರಡನ್ನ ಕೂಡ ಒಂದು ಸ್ವಲ್ಪ ಫೋಲ್ಡ್ ಮಾಡಿಕೊಂಡು ಅದನ್ನು ನೀವು ಕೈಯಲ್ಲಿ ಇಟ್ಕೊಂಡು ಹತ್ತಿರದಲ್ಲಿ ಬೇವಿನ ಮರ ಇದ್ದರೆ ಹತ್ತಿರದಲ್ಲಿ ಬೇವಿನ ಮರ ಇದ್ದರೆ ನೀವು ಅಲ್ಲಿಗೆ ತೆಗೆದುಕೊಂಡು ಹೋಗ್ಬೇಕಾಗುತ್ತೆ. ಸಾಮಾನ್ಯವಾಗಿ ಯಾವುದಾದ್ರೂ ದೇವಾಲಯ ಇತ್ತು ನಿಮ್ಮ ಅಕ್ಕಪಕ್ಕದಲ್ಲಿ ಅಂದರೆ ಆವರಣದಲ್ಲಿ ಬೇವಿನ ಮರ ಇರುತ್ತೆ. ಬೇವಿನ ಮರದ ಕೆಳಗಡೆ ಮಾಡ್ಕೊಳ್ಬಹುದು ಅಥವಾ ಹರಳಿ ಮರದ ಕೆಳಗಡೆ ಮಾಡ್ಕೊಳ್ಬೋದು. ಹರಳಿ ಮರ, ಬೇವಿನ ಮರ ನಿಮಗೆ ಅಕ್ಕಪಕ್ಕ ದೇವಾಲಯದ ಆವರಣದಲ್ಲಿ ಖಂಡಿತವಾಗಿಯೂ ಸಿಕ್ಕೇ ಸಿಗುತ್ತೆ. ಸಾಧ್ಯವಾದಷ್ಟು ಬೇವಿನ ಮರವನ್ನು ಹುಡುಕೊಳ್ಳಿ. ಬೇವಿನ ಮರದಲ್ಲೂ ಮಾಡ್ಕೊಳ್ಬೋದು, ಅರಳಿ ಮರದಲ್ಲೂ ಮಾಡ್ಕೊಳ್ಬೋದು. ಬೇವಿನ ಮರ ಒಂದು ಪ್ರಯ ನಿಮ್ಗೇನಾದರೂ ಹತ್ತಿರದಲ್ಲಿ ಸಿಕ್ಕಿಲ್ಲ ಅಂದರೆ ಅರಳಿ ಮರ ಅಂತೂ ಇದ್ದೇ ಇರುತ್ತೆ. ನೋಡಿ ನೀವು ಸ್ವಲ್ಪ ಅಲ್ಲಿ ಗುರ್ತು ಮಾಡಿಕೊಂಡು ಅಲ್ಲಿ ಹೋಗಿ ನೀವು ಈ ಒಂದು ಬೆಲ್ಲ ಮತ್ತು ಈ ಒಂದು ಎಲೆ ಎರಡು ಸಮೇತವಾಗಿ ತೆಗೆದುಕೊಂಡು ಹೋಗಿ ಬುಡದಲ್ಲಿ ಇಟ್ಟು ಬರಬೇಕಷ್ಟೇ. ಬುಡದಲ್ಲಿ ಇಟ್ಟು ಪ್ರದಕ್ಷಿಣೆ ಮಾಡಿಕೊಂಡು ನಮಸ್ಕಾರ ಮಾಡಿಕೊಂಡು ಈ ಒಂದು ಬೆಲ್ಲವನ್ನು ಆ ಬೇವಿನ ಮುರ ಮರ ಬುಡದಲ್ಲಿ ವಾಸಿಸುವಂಥ ಯಾವುದೇ ಜೀವಿಗಳಾಗಿರ್ಬೋದು, ಇರುವೆಗಳಾಗಿರ್ಬೋದು ಅಥವಾ ಅಳಿಲಾಗಿರ್ಬೋದು, ಯಾವುದೇ ಒಂದು ಜೀವಿ ಆಗಿರ್ಬೋದು, ಪಕ್ಷಿಗಳಾಗಿರ್ಬೋದು, ಅದನ್ನು ಸ್ವೀಕಾರ ಮಾಡ್ತು ಅಂದರೆ, ಅದನ್ನು ತಿಂದು ಅಂತಂದರೆ ಖಂಡಿತ ಕ್ರಮಕ್ರಮವಾಗಿ ನಿಮ್ಮ ಸಮಸ್ಯೆಗಳು ದೂರವಾಗುತ್ತೆ ಸ್ನೇಹಿತರೆ. ಪರಿಹಾರ ಶಾಸ್ತ್ರದಲ್ಲಿ ಈ ಅದ್ಭುತ ಪರಿಹಾರವನ್ನು ತಿಳಿಸ್ಕೊಟ್ಟಿದ್ದಾರೆ. ಈ ಪರಿಹಾರ ಮಾಡ್ಕೊಂಡು ನೋಡಿ, ಮೂರು ವಾರ ಮಾಡ್ಕೊಳ್ಳಿ, ಐದು ವಾರ ಆದರೆ ಐದು ವಾರ ಮಾಡ್ಕೊಳ್ಳಿ. ನೀವು ಮಾಡ್ಕೊತ ಹೋಗಿ ನಿಮ್ಮ ಜೀವನ ಯಾವ ರೀತಿ ಬದಲಾಗುತ್ತೆ ಅಂತ ನೋಡಿ ನೀವೇ ಆಶ್ಚರ್ಯ ಪಡ್ತೀರ. ಜೀವನದಲ್ಲಿ ಸುಖ, ಸಂತೋಷ, ಸಮೃದ್ಧಿ ತುಂಬಿ ತುಳುಕುತ್ತೆ, ಕಷ್ಟ ಕಾರ್ಪಣ್ಯಗಳು ದೂರವಾಗುತ್ತೆ, ಇಷ್ಟಾರ್ಥಗಳು ಸಿದ್ಧಿಸುತ್ತೆ, ಅಷ್ಟೈಶ್ವರ್ಯ ಭೋಗ ಭಾಗ್ಯಗಳು ಪ್ರಾಪ್ತಿಯಾಗತ್ತೆ. ಖಂಡಿತ ಇದನ್ನು ಮಾಡಿದ ನಂತರ ನೀವೇ ಆಶ್ಚರ್ಯ ಪಡ್ತೀರಾ. ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.